ಈ ಜಗದೊಳಗ ಕಲತವರಿಗೆ ನೌಕರಿ ಸಿಗಲಿಲ್ಲ, ಕಲತ ಸಾಲಿ ತಲಿಗೆ ಹತ್ತಲಿಲ್ಲ. ಈ ಜಗದೊಳಗ ಕಲತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬರದಂತ, ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ಅಂತವನಿಗೆ ಏನ ಕೊಡ್ತಾರಂತ. ಕಲತ ಸಾಲಿ ತಲಿಗೆ ಹತ್ತಲಿಲ್ಲ, ಈ ಜಗದೊಳಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ. ಏ ಯಾರವ್ರ ರಸ್ತಾ ಮೇಲೆ ನಿಂತು ಗುದ್ದಾಡೋರ ನೋಡ, ಮತ್ತ ಇಸ್ಪೇಟ್ ಆಡಕ್ ಕಟ್ಟಿ ಕುಂತ ಮಟ್ಕ ಆಡಿ ಗುಟ್ಕ ಹಾಕೊಂಡ್ ಈ ದಾರಿಗೆ ಏನಾರ ಉಗುಳಿದ್ರಿ ಅಂದ್ರ ನಿಮ್ ಬಾಯಿಗೆ ಬೀಗ ಹಾಕಿ ಒತ್ತ್ ತಿಳ್ಕೊಂಡಕ್ಕಿನೇ ಹುಷಾರ. ಅಲ್ಲೇ ಅವನವನ ಸರಾಯಿ ಮಾರವನ್ ಹಿಡಿಯಾಕ ಬಂದ್ರ ಹರ ತುರ್ನ ಕೇಳ್ದಂತ ತೂರ್ ನನ್ ಡ್ಯೂಟಿ. ಎಲ್ಲಿ ಎಲ್ಲಿ ಅಲ್ಲಿ ಒಂದ್ ಯಾವ್ದೋ ಹುಡುಗಿ ಬಂತ, ಅದನ್ನ ಮಾತಾಡ್ಸಿ ನನ್ನ ಮನಸ್ಸು ಹಗರ ಮಾಡ್ಕೊಂತೀನಿ. ಗಡಿ ಬಿಡಿ ಮಾಡಿ ಬಾರಲೆ ಹುಡುಗಿ ಆಡೋನು ಚಿನಿಪಾನಿ, ಆಡೋನು ಚಿನಿಪಾನಿ, ಊರಾಗ ಹತ್ತುತ್ತ ನಾಚಿ ಮನಿ. ಗಡಿ ಬಿಡಿ ಮಾಡಿ ಬಾರಲೆ ಹುಡುಗಿ ಆಡೋನು ಚಿನಿಪಾನಿ, ಆಡೋನು ಚಿನಿಪಾನಿ, ಊರಾಗ ಹತ್ತುನ ನಾಚಿ ಮನಿ.
ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ, ನಡ್ಕೊಂಟ್ರ ಹೊಂಟ್ರ ಜಂಪ ಹೊಡ್ತಾ ಹೋಗಲ್ಲ. ಮ್ಯಾಗಿನ ಒಣಗ ದೋಸ್ತ ಮಸ್ತೈತಿ ಮಲ, ನಡ್ಕೊಂಟ್ರ ಹೊಂಟ್ರ ಜಂಪ ಹೊಡ್ತಾ ಹೋಗಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ್ಲ. ಅವನ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ್ಲ. ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟ್ಯಾನ. ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟ್ಯಾನ.
ನಾ ಕೊಟ್ಟ ಮುಗುಬಟ್ಟ ತೆಗೆದೇನ, ಸಂಜೀವನ ಪ್ರೀತಿ ಮುರದೇನ.
ಹೌದಾ?
ನಾ ಕೊಟ್ಟ ಮುಗುಬಟ್ಟ ತೆಗೆದೇನ, ಸಂಜೀವನ ಪ್ರೀತಿ ಮುರದೇನ. 3 ವರ್ಷದ ಪ್ರೀತಿನ 3 ದಿನದಾಗ ಮುರದೇನ. ನಾ ಕೊಟ್ಟ ಮುಗುಬಟ್ಟ ತೆಗೆದೇನ, ಸಂಜೀವನ ಪ್ರೀತಿ ಮುರದೇನ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ತಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿದಳ ನನಗ ಮಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿದಳ ನನಗ ಮಾಟ.
ಕೊಟ್ಟರ್ ನಿನಕ ಬಾದಾಮಿ ತಾಲೂಕು ಬಿಟ್ಟ, ಹುಡುಕಾಡಿಕೊಂಡ ಬರಲೆ ನೀರು ಮೆಟ್ಟ.
ಹೌದಾ?
ನಿನ್ನ ಗಂಡ ಕೊಟ್ಟರ್ ನಿಂಗ ಬೇಕಾದ ಖರ್ಚ, ಒಟ್ಟ ನೀ ಬರಬ್ಯಾ ಗಂಡನ ಮನಿ ಬಿಟ್ಟ. ಬಾಳೆ ಮಾಡ ನನ್ನ ಗೆಳತಿ, ನನ್ನ ಮ್ಯಾಗಿನ ಪ್ರೀತಿ ಮರೆತ.
ಕರತೀನಿ ಬಾರ ಕರತೀನಿ ಕಾರ, ಹುಡುಗ ಮಾಡೋನು ಅಲ್ಲಿಂದ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ. ಕರಿತೀನಿ ಬಾರ ಕರತೀನಿ ಕಾರ, ಕರಿತೀನಿ ಬಾರ ಕರತೀನಿ ಕಾರ, ಹುಡುಗ ಮಾಡೋಣ ಅಲ್ಲಿಂದ ಟೂರ. ರಗಡ
ಬೂದಿಹಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹತ್ತುಕೊಂಡಾಕಿ ವಾದಳಲ್ಲೋ ಬಲು ದೂರ. ಬೂದಿಹಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹತ್ತುಕೊಂಡಾಕಿ ವಾದಳಲ್ಲೋ ಬಲು ದೂರ.
ಹೈಪೈ ಹುಡುಗ ಹಾಯ್ ಹಾಯ್ ಅಂದಾನ, ಅವ್ರ ಮನೆ ಮುಂದ ಹೋದರ ಕಣ್ಣೊಡಿತಾನ. ಬಾರಿ ಐತಿ ಪೀಸ ತಗೊಲೇನ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡು ಚಾನ್ಸ ಏನಾರ ಮಾಡ ಬಿಡಣ ಈ ಬಾರಿ ಹೊಲಸ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀ.
ಯಾದಿ ಮ್ಯಾಲೆ ಶಾದಿ ತುಡಿಗಿಲಿ ಮಾಡ್ಯಾರ ಮದುವೆ, ಯಾದಿ ಮ್ಯಾಲೆ ಶಾದಿ ತುಡಿಗಿಲಿ ಮಾಡ್ಯಾರ ಮದುವೆ.
ಹೌದಾ?
ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಗ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಗ.
ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಅವ್ರಿಗಂತೈತಿ, ನಮ್ರಗ ಚಿಂತೆ ಮರ್ತ ಬಿಟ್ಟಿ. ಮ್ಯಾಗಿನ ಚಿಂತೆ ನಿನಗಂತೈತಿ, ಕೆಳಗಿನ ಚಿಂತೆ ಅವ್ರಿಗಂತೈತಿ, ನಮ್ರಗ ಚಿಂತೆ ಮರ್ತ ಬಿಟ್ಟಿ. ನೀ ಬಲಂಗ ಬರ್ತ ಬಲಂಗ ಬರ್ತಾವ, ಹೇ ಮಾವ ನೀನು ಬಲಂಗ ಬರ್ತಿ ಪೇಡೆ ತಿನ್ಸವ.
ಹುಡುಗಿ
ನೀ ಬಲಂಗ ಬರ್ತ ಬಲಂಗ ಬರ್ತಾವ, ಹೇ ಮಾವ ನೀನು ಬಲಂಗ ಬರ್ತಿ ಪೇಡೆ ತಿನ್ಸವ.
ಹುಡುಗಿ ನಿನ್ನ ಗಡಿಗೆ ಒಳಗ ಇಡಲೇ ನನ್ನ ಕಡಗೋಲ, ಹುಡುಗಿ ನಿನ್ನ ಗಡಿಗೆ ಒಳಗ ಇಡಲೇ ನನ್ನ ಕಡಗೋಲ, ಹೆಂಗಂಗೋ ಅಕ್ಕತಿ ಮನದಾಗ. ಏ ಹುಡುಗಿ ಹೋಗು ನೋಡಿ ತಾಲೀಮು ಕೋಲ್ಯಾಗ.
ಹೇಳಪ್ಪ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬೇಡ. ಕಬರಗೆಟ್ಟ ಹಾಡ ಬೇಡ, ಊರ ಬಿಟ್ಟ ತಿರುಗ ಬೇಡ. ಕಬರಗೆಟ್ಟ ಹಾಡ ಬೇಡ, ಊರ ಬಿಟ್ಟ.
ನಾಟಕ ಮಾಡುದು ಅದನ್ನ ಮಾಡುದು.
ನಮಸ್ಕಾರ ರೀ ಪೊಲೀಸರ, ನಮಸ್ಕಾರ ರೀ.
ಮಾಡಿನ್ರಿ ಬಾಯವ್ರ,
ಆ ಅಪ್ಪು ಏನ್ ಮಾಡ್ರಿ ಬಿಡಿಸ್ರಿ ಹೇಳ್ರಿ.
ನಮಸ್ಕಾರ ಮಾಡೀನ್ರಿ ಬಾಯವ್ರ. ಹಾ, ಏನ್ ನಡ್ದತ್ ನಿಮ್ ಊರಾಗ?
ನಮ್ಮ ಊರಾಗ್ರಿ ಇವತ್ 4 ಮದ್ವೆ ಇದ್ವಾ ರೀ, ಮುಂದೆ ಲಾಡು ಊಟ ಇತ್ರಿ.
ಇದು ಅಲ್ಲವ ಏನಾರ ಓಸಿ ಇಸ್ಪೇಟ ಸರಾಯಿ ಮಾರುದು ಇವೆಲ್ಲ ನಡೀತಾವನಂತ ಹೆಂಗಂತ ನಾನು ಕೇಳಿದೆ.
ಮತ್ತೆ ಯಾವ್ದ್ರಿ?
ಯಾಕಂದ್ರ ನಾನೇ ಹೇಳಿ ಬೀಟ್ ಪೊಲೀಸ.
ಏ ಇಲ್ರಿಪ್ಪ, ಇವೆಲ್ಲ ನಮ್ಮ ಊರ ನಡೆಯಂಗಿಲ್ಲ. ಯಾಕಂದ್ರ ನಾವು ಪಕ್ಕಾ ಕೇಂದ್ರದ ಸ್ವಚ್ಛ ಭಾರತ ಮಂದಿ ಇದೀವಿ. ಏನ ಹೇಳ್ರಿ ನೀವು, ನಾವೆಲ್ಲ ಅದನ್ನ ಬಂದ್ ಮಾಡಿಸ್ಬಿಡ್ತೀವಿ.
ಮೊದ್ಲ ನೋಡ್ರಿಲ್ಲ, ನಮ್ಮ ಮಹಿಳಾ ಸಂಘ ಬಾಳ್ ಸ್ಟ್ರಾಂಗ್ ಐತ್ರಿ, ಬಾಳ್ ಸ್ಟ್ರಾಂಗ್ ಐತಿ, ಗೊತ್ತೇನ್ರಿ ನಿಮಗ?
ವರವ ಪೊರಿ, ಏನು ನಿನ್ನ ಸೌಂಡ, ಏನು ನಿನ್ನ ಸ್ಟೈಲ, ನೀ ಯಾರ ಮಗಳ ಇಷ್ಟ್ಯಾಕ ಕಾಯ್ದೆ ಮಾತಾಡ್ತಿದ್ದಿ?
ಹಾ, ನಾನು ನಮ್ಮ ಅಪ್ಪನ ಮಗಳ.
ಬಪ್ಪರ ಹುಡುಗಿ, ಏನು ನಿನ್ನ ಮಾತಿನ ಮರ್ಮ? ಅಪ್ಪನ ಮಗಳಿಲ್ಲಾರ್ದ ತಿಪ್ಪೆ ಹುಡ್ದವನ ಮಗಳಿರ್ಲಿ. ನಿನ್ನ ಹೆಸರೇನ?
ನನ್ನ ಹೆಸರ ನೋಡ್ದೋಸ್ತ, ನಾ ಬಡ್ಕೊಂಡ್ರ ನನಗೇನ ಆಗೋಲ್ಲ.
ಎದಗಾರ ಬಡ್ಕೊಂಡಿ
ನನ್ನ ಬದ್ಲಿ ನೀ ಏನ್ರ ಹೊಡ್ಕೊಂಡೆ ಅಂದ್ರ ಮ್ಯಾಕ್ ಹೋಗ್ಬೇಕಾಗ ಸೀದಾ.
ಎದಕ್ಕಾರ ಬರ್ಕೊಂಡಿ?
ಏ
ಮಾಸ್ತರ್ ಅಂದ್ ನೋಡಲ್ಲಿ, ಎಲ್ಲಿಗಾರ ಬಡ್ಕೊಂಡಿ ಅಂತೇಳಿ.
ಏನ್ ಮಾಸ್ತರ ಅಂತಾನ ಬಡ್ಕೊಂಡ್ರ
ಇನ್ನೊಮ್ಮೆ ಬಡ್ಕೊಂಡ್ ನೋಡೋಣ, ಇನ್ನೊಮ್ಮೆ ಬಡ್ಕೊಂಡ್ ನೋಡೋಣ.
ಏನಾಗುಲ್ಲ, ಬಿಟ್ರ ಬಳತಾರ ಹೊಡ್ಕೊಂತೀನಿ ನಾನೇ. ನನ್ನ ಹೆಸರ್ನ್ಯಾಗ ಕಸರಿಲ್ಲ. ನೀ ಅದನ್ನ 10 ಸಲ ಕೇಳಿದ್ರೆ ಒಟ್ಟ ಬ್ಯಾಸರ ಬರಂಗಿಲ್ಲ. ಒಂದ್ ಸಲ ಕೇಳಿದ್ರ ಕನಕಾಂತರ, 2 ಸಲ ಕೇಳಿದ್ರ ಸುವರ್ಣ ಅಂತಾರ, ಇನ್ನು 3 ಸಲ ಕೇಳಿದ್ರ ಏನಂತಾರ ಗೊತ್ತಾನೆ? ಏ ನಿಮ್ಮ ಮೌನ ಬಜನ, 2 ಸಲ ಗಜನ ಗಜನ
ಬದನ ಇಲ್ಲ, ಗಜಮಣ
ಸೋದ್ ಬಿಡಿ.
ಬಜನ ಬಜನ. ನನ್ನ ಹೆಸರು ಅದೇ ಚಿನ್ನು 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 ಚಿನ್ನು.
ಗಜಮ. ಯಪ್ಪ, ದಿನ ಇದನ್ನ 20 ಸಲ ಕೇಳಿದ್ರು ಇನ್ನೂ ಕೇಳ್ಬೇಕಂತತಿ. ನಿನ್ನ ಹೆಸರ ಎಲ್ಲಿ ಬೆಳೀತು ಈ ಕಮಲ ಬೆಳೆದ ಕೆಸರ? ಹೆಂಗ ಕಟ್ಟದ ಕುಡಿಲಿ ಯಪ್ಪ ಈ ಚಿನ್ನದ ಗಡಿಗೆನ ಮೊಸರ? ಬಾರೆ ಬಂಗಾರದ ಹೆಸರು, ನಿನಗೂ ನನ್ನ ಉಸಿರು. ಇಲ್ಲಿಂದ ಮಾಡ್ತೀನಿ ನೀನು 9 ತಿಂಗಳದಾಗ ಬಸ್.
ಏನ ನನಗಾಗೈತ ರಾಸ್, ನಿಮಗಾಗೈತನ? ಮಾತಾಡ ಪೊಲೀಸ ಮುಂದಲ್ಲ, ನೀ ಏನಂತ ಅನ್ನೋದು ನನಗೆ ಗೊತ್ತೈತಿ. ಪೊಲೀಸ ಎತ್ತು ನಿನ್ನ ಲಾಟಿ ಮಾಡುವ ನೀ ಡ್ಯೂಟಿ
ನಿನ್ನೇ ನನ್ನ ಚಿನ್ನ ಬಂಗಾರದ ಬಣ್ಣ. ಈ ನಿನ್ನ ಒಗಟಿನ ಮಾತು ಕೇಳಿ ನನ್ನ ಹೊಟ್ಯಾಗ ಸಂಕಟನ ನಿಂದ್ರವಲ್ತ. ನಾ ಮಾಂತ್ ಪೊಲೀಸ್ ಅದನಿ, ನೀ ನನ್ನ ಹೆಂಡತಿ ಆಗ್ಬಿಟ್ಟೆ ಅಂದ್ರ ಬ್ಯಾಸ್ಗ್ಯಾಗ ಇಬ್ರು ಕೈ ಹಿಡ್ಕೊಂಡ ಹಾಸಿಗೆ ಮ್ಯಾಗ ಕುಂತ ಜಪ ಮಾಡಿದ್ವಿ ಅಂದ್ರ ಒಮ್ಮೆಗೆ ಎರಡು ಅವಳಿ ಮಕ್ಕಳ ಏನಂತಿ?
ಅಂದ್ರ ಹಿಡ್ಕೊಂಡು ಏನೋ ಪೊಲೀಸ ನೀ ಅಲ್ಲ, ಒಮ್ಮಲಿಗೆ ಮಕ್ಕಳ ಬಜೆಟ್ಗೆ ಕೈ ಹಚ್ಬಿಟ್ ನೀವ.
ಮಕ್ಕಳಾಗ್ಯಾವನ್ರಿ?
ಎಲ್ಲಪ್ಪ, ಇನ್ನು ಮದ್ವಿನ ಆಗಿಲ್ಲ.
ಮದ್ವಿ ಮಾಡ್ಕೋ.
ಆಪರೇಷನ್ ಆಗೈತೇನ್ರಿ?
ಅಲ್ಲ, ಇನ್ನ ಮದ್ವಿನ ಆಗಿಲ್ಲ, ಎಲ್ಲಿಂದ ಆಪರೇಷನ್ ಆಗಂದಿ? ಪೂಚ ನೀ ಪೂಚಲಿಕ್ಕಂದ್ರ
ಏನ್ ಮಾಡುದು ಚಿನ್ನ, ಗಂಡಿಗೊಂದ ಹೆಣ್ಣು ಜೋಡ, ಹೆಣ್ಣಿಗೊಂದ ಗಂಡು ಜೋಡ ಮಾಡಬೇಕಲ್ಲ ದೇವ್ರ ಆ ಕೆಲಸ ಮಾಡ್ತಾನ. ಹಾ ಇರ್ಲಿ. ನಿನ್ನ ಹೆಸ್ರ?
ಎಲ್ಲಿ ಬಿಡ್ರಿ ಪೊಲೀಸರ. ನೋಡ್ರಿ, ನನಗ ಬಾಳ ಅವಸರ ಐತ್ರಿ, ದಾರಿ ಬಿಡ್ರಿ, ನಾ ಹೋಗ್ಬೇಕು.
ನಿಲ್ಲೇ ನನ್ನ ಚಿನ್ನ ಬಂಗಾರದ ಬಣ್ಣ, ಮೊಸರ್ನ್ಯಾಗ ಕಲ್ಲೊಗಿಬೇಡ, ಹಾಲಿಗೆ ಉಪ್ಪು ಹಾಕ್ಬೇಡ. ನಿಮ್ಮ ಅಪ್ಪ ನಾನಿ ಮಾಡಿ ನನ್ನ ಕೈ ಹಿಡಿ, ಒಂದ್ ಹಾಡಿ ಮುಂದೆ ನಡಿ. ನಾಳೆನೆ ನಾನು ನಿನ್ನ ಲಗ್ನ ರೆಡಿ.
ಎಲ್ಲ ಸುಳ್ಳ,
ಕರೆನ ತೆಗಿ ನಿನ್ನ ಲಾಟಿ, ಎತ್ತು ನಿನ್ನ ಟೋಪಿ.
ಎಲ್ಲ ಸುಳ್ಳ.
ಕರಿ ಕಂಬಳ್ಳಿ ಬುಡಕ ನೀ ಹಾಸ.
ನಿಮ್ಮ
ಕರಿಕಂಬಳಿ
ಕಬಡ್ಡಿ ಹುಡುಕಣಿ ಹಾಸ ಮಾಡೋನು ತಾಯಿ ಪಾಸ. ಕರಿಗಡಿಗ ಕೊಡತೇನೆ ಬಾರ ಸುಳ್ಳಯ್ಯ ನೀ ತಿಳಿಸ ನನ್ನ ಹರಸೆ ಕಬಡ್ಡಿ ಹುಡುಕಣಿ ಹಾಸ ಮಾಡೋನು ತಾಯಿ ಪಾಸ. ಬಾರದದು ಮಾಡಿ ಬಂದಿದೆ. ಮಟ್ಟಿ ಇಲ್ಲಡಿ ನಮ್ಮ ತೋಟಕ್ಕ. ಬಳಿಬಾ ಇದೆಲ್ಲ ಮಾತು ನನ್ನ ತಿಳಿಯ ಕೆಡಸೈತಿ ಹುಡುಗಿಯ ಹಾಕುವ ಸಾಲ ಕೂಡಿ ಬಂದೈತಿ.
ಜಗ್ಗು ಮಾವಿಗೆ ಇನ್ನೊಂದ್ ಜಾಡ್ಸಿ, ಮತ್ ನನಗೊಂದ್ ಜಾಡ್ಸ.
20 20 biscuit Dairy Milk chocolate ಕೊಡ್ತೀನಿ ಹೂ ಬಣ್ಣ. ಆಡಿ ಬಂದಾನೆ ಆಟ ಆಡುವ ಬಾರ ಬೇಕಾದನೆ ತಿನ್ನ ಚಿನ್ನ.
ಹೌಸ್ನೂರ ಪರಿ ಒಬ್ಳು ಬುದ್ಧಿಯಲ್ಲ ನಾಟಕದಾಗ ಸೊಂಟ ಹೊಲ್ಸಿ ಸೊನ್ನೆ ಮಾಡಿ ಸಿಗ್ನಲ್ ಕೊಡ್ತಾಳು. ಗಲ್ಲಕ್ಕ ಚುಟ್ಟಿ ಇಟ್ಟು ಮಣಕ ತನಕ ಬೇಡಿ ಇಟ್ಟು ಮರ್ಯಾದ ಹುಡುಗರ್ನ ಹಳ್ಳ ಇಡ್ತಾಳು. ಏನ್ ಬೆರಿಕೋ ಇಕ್ಕಿ ಏನ್ ಬೆರಿಕೋ, ಬುದ್ಧಿ ಹಳ್ಳ ಹುಡುಗರ್ನ ಹಳ್ಳ ಇಡ್ತಾಳು.
ಕೊಡಚಿನ ಮಲಕಿ ಗೋಕಾಕ ಪಾರ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರೆದಂಡ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಯಕ ಪಾಸ್ಪೋರ್ಟ ಕೂಸು ರಚನ ಕುಡಿದಿದ್ದು ನೆನಪಿಲ್ಲ, ಒಕ್ಕೇರಿ ಸರಗಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ,
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿತಿ ಪ್ಯಾಶನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿತಿ ಪ್ಯಾಶನ್ನ. ಆಡುವ ಸಂದಾನಿ ಆಟ ಮಾಡಿ ಬಾ.
ಸುತ್ತಮುತ್ತಲು ಸಂತೆಗತ್ತಲು ಮೆತ್ತ ಮೆತ್ತನೆ ಮೈಯ ಮುಟ್ಟಲು ಎಲ್ಲೇ ಬಂತು ಸ್ವರ್ಗ. ಎಲ್ಲ ತೇಲಾಡಿ ಬಾ, ಎಲ್ಲ ಗೋಲಾಡಿ ಬಾ, ಕುಣಿಯೋಣ ನಲಿಯೋಣ ಮತ್ತೇರಿ. 1 2 3 4 ಹೊಡಿ ಸಾಗರ ಮಧ್ಯೆ.
ಕಲಿಯುಗ ಕೆಟ್ಟೈತಿ ರಚ್ಚು ಕಬರಿರಲಿ ಮೈ ಮ್ಯಾಗ. ಕಲಿಯುಗ ಕೆಟ್ಟೈತಿ ತಂಗಿ ಕರಗಿರಲಿ ತಲಿ ಮ್ಯಾಗ. ಮಂಗ್ಯನಂಗ ಮಾಡಿದರ ಬರ್ತಾರ ನಿನ್ನ ಬಿಡುದಿಲ್ಲ.
ಇದ್ದ ನೀರ ಬಸಲಕ್ಕ ಜಲ್ಲಿ ನೀರಿಗಂತ ಟ್ಯಾಂಕಕ್ಕ ಬಾರ, ಚಾತ ಬೊಗಣಿ ಒಲಿ ಮ್ಯಾಗಿತ್ತ ಹಾಲಿಗಂತ ಡೈರಕ್ಕ ಬಾರ, ತುಮಡಿ ಒಳಗಿನ ಎಣ್ಣೆ ಚೆಲ್ಲಿ ಕ್ಯಾಂಡಲ್ಕಂತ ಅಂಗಡಿಗೆ ಬಾರ, ಬಿದ್ದ ಕಲ್ಲಿಗೆ ಮೂರ್ತ ಮಯಡವಿ ತೋರ್ಸಕಂತ ದವಕನಿಗೆ ಬಾರ, ಹೆಂಗಾರ ಬಂದರ ಸಾಕ ನಿನ್ನ ಮಾರಿ ನಾನೋದಬೇಕ, ಬರಲಿ ಗಮನಿವರ್ಗ ಕಿಡಿಕ್ಯಾಕ ನಿಂತ ಹಣಿಕ್ಯಾಕ, ತಿನ್ನಸತ ಎಂದ ಬಾಲೈಸ ಕಬ್ಬಿನಾಗ ಇಂಥ ಚಾನ್ಸ, ತಿನ್ನಸತ ಎಂದ ಬಾಲೈಸ ಕಳ್ಕೋಬ್ಯಾಡ ಇಂಥ ಚಾನ್ಸ, ದಿವಸ ದಿವಸ ನನ್ನ ಮನಸ ನಿನ್ನ ಕಡೆ, ಗಿಲಿಗಿಲಿ ಪೋರಿ ಜನ್ಮದ ಜೋಡಿಯಾಗು ಬಾ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗು ಬಾ.
ಹೌದು, ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಎಲ್ಲೋ ನನ್ನಂತ ಹುಡುಗ್ಯಾರ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಎಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ ನನ್ನ ಹೆಸರು ತಗೊಂಡು ಏನು ಮಾಡಿ.
ಹತ್ತ ಬಾರ ಬಂಡ್ಯಾಗ ಹಿಡ್ಕಿ ನೋಡಬಾರ ಕಿಂಡ್ಯಾಗ, ಪಕ್ಕದ ಮನೆಯ ಪಂಚರಂಗಿ ಸಿಗವಲ್ಲಿ ನನ್ನ ಕೈಯಾಗ. ಹತ್ತ ಬಾರ ಬಂಡ್ಯಾಗ ಹಿಡ್ಕಿ ನೋಡಬಾರ ಕಿಟಕಿಯಾಗ, ಪಕ್ಕದ ಮನೆಯ ಪಂಚರಂಗಿ ಸಿಗವಲ್ಲಿ ನನ್ನ ಕೈಯಾಗ.
ಅಪೋಸ್ ಹುಡುಗ ಪ್ರಪೋಸ್ ಮಾಡಿ ಲವ್ you ಅಂದಾನ. ಗಿಚ್ಚಗಿಲಿಗಿಲಿ ಲೈಫ ಗಿಚ್ಚಗಿಲಿಗಿಲಿ ನಿನ್ನ.
ಹಲೋ, ಅವ್ರು ಉಳ್ಕೆದಾರ ಹೋಗ್ಬಿಡ್ತಾರ, ನೀವು ಮೂರು ಮಂದಿ ಮಾಡ್ಕೊಂತ ಕುಂತ್ಬಿಡ್ರಿ ನಾಟಕ.
ಅದ್ ಲಾಸ್ಟ್ ಲಾಸ್ಟ್.
ಅವ್ರ ನೀವು ಮಾಡ್ಬಿಡ್ರಿ, ಅವ್ರ ಮನೆ ಕಳ್ಸಿ ಅವ್ರನ್ನ.
ಏನು ಪೊಲೀಸ್ ಮಾಂತೇಶ?
Yes sir.
ಇಬ್ರು ಮಂದಿ ಅನ್ಬೇಡ್ರಿ, ಇಬ್ರ ಅನ್ರಿ ನಾವು.
ಎಲ್ಲಿಂದ ತಂದಿಲಿ ಅಪ್ಪ ಈ ಕೆಂಪು ಕೋಳಿ ಸಾರ?
ಅದು ಅದು
ಅದು ಇಲ್ಲ ಇದು ಇಲ್ಲ, ಸೆರೆ ಮಾರೋರ್ ಹಿಡ್ಕೊಂಡ್ ಬಾ ಅಂತ ಸಾಹೇಬ್ರು ಕಳ್ಸಿದ್ರ ಸೆರಗಿಡಿಯಾಕ ನಿಂತೀಯ ಮಗನ. ಇದು ಅರುಗು ಇಲ್ಲದ ಬಂಗಾರ, ಇದಕ್ಕ ಕರಿಮಣಿ ಸರ ಕಟ್ಟಬೇಕಂತ ನಿಂತಿಯಲ್ಲೇ ಯಾಕ್ಲೇ ಮಾತ್ಯ?
ಇವಳು ಲಗ್ನ ಆಗಿ ಸಂಸಾರ ಮಾಡಿ 10 ಮಕ್ಕಳು ನಡಿಯಾಕ
ಮಾಂತ್ಯ,
ಕಾಂತ್ಯ.
ಇದು ನನ್ನ ಕಪಾಟ್ಲಿ ಅಪ್ಪ, ಇದು ಕೈ ಹಾಕಬೇಡ.
ಈ ಕಪಾಟ್ ಇವತ್ತ ನನ್ನ ಪಾಕೆಟ್ ಆಗೈತ್ಲಿಯಪ್ಪ, ನೀ ಇದಕ್ಕೆ ಕೈ ಹಾಕಬೇಡ.
ನಾನು ನಿನಗಿಂತ ಸೀನಿಯರ್ ಪೊಲೀಸ್ ಅದಿನ್ಲೇ.
ನಾ ನಿನಗಿಂತ ಜೂನಿಯರ್ ಅದನ್ನಂತ ಹೇಳಿನ, ಇವಳನ್ನ ಲವ್ ಮಾಡಕತ್ತೀನಿಲೇ.
ಏ
ಏ ಜೂನಿಯರ್, ಮೊದಲ ನಿಂದು ಎತ್ತ ಎತ್ತ, ಮೊದಲ ನಿಂದು ಎತ್ತ ಎತ್ತ.
ಏನ್ ಎತ್ತಲೇ ನನ್ನ ಚಿನ್ನ, ನನ್ನ ರನ್ನ.
ಅಯ್ಯೋ ನನ್ನ ಗೊಂಡ, ನಾ ಹೇಳಿದ್ದು ನಿನ್ನ ಫೋನ್ ಎತ್ತಂದೆ ಯಾವ ಮುಣ್ಣ ಫೋನ್ ಎತ್ತು ಒಂದ ಸಣ್ಣ ಹೊಡ್ಕೊಳಕ ಬಿಟ್ಟು ಬಿಡ್ಲಾರ್ದಂಗ. ಗದ್ದ ನಂಗದ್ದ ನಂಗದ್ದ ನಂಗ.
ಹಲೋ, ಹೌದಾ ಸರ್? ಏನ್ ಸರ್ ನನ್ನ ಬೀಟ್ನ್ಯಾಗ 2 ಹಾಫ್ ಮಾಡ್ರ? ಏನ್ ಸರ್? ಆಯ್ತು ಸರ್, ಈಗಲೇ ಬರ್ತೀನಿ. ಚಿನ್ನು, ನೀನು ಬಿಟ್ಟು ಹೆಂಗ್ ಹೋಗ್ಲಿ?
ಏನು ಅಯ್ಯೋ ಹಂಗನ್ಬೇಡ, ಮನ್ಸಿಗೆ ತ್ರಾಸ.
ಹೋಗವಲ್ಲ, ಮಾಸ್ತರ್ ಹಿಂದ್ ಗುಮ್ಮಾಕತ್ತಾನಲ್ಲಿ, ಅದಕ್ಕೆ ಹೋಗ್ತೀನಿ.
ಹೆಂಗಾರ ಹೋಗಲಿ ಮಂಗ್ಯ, ಹಾಳಾಗಿ ಹೋಗ.
ಮಂಗ್ಯ ನೀವ ಬಸಂಗ್ಯ, ನಿಮ್ಮಿಬ್ರು ಏನ್ರ ಆಟ ನಮ್ಮ ಸೋದರ ಮಾವ ನೋಡಿನಂದ್ರ ನಿಮ್ಮಿಬ್ರದ್ದು ಇಷ್ಟುದ್ದ ಪೇಪರ್ನ್ಯಾಗ ಬರ್ದ್ ಬಿಡ್ತಾನ ನೋಡು.
ಆ ಪತ್ರಕರ್ತ ಪ್ರವೀಣ ನಿಮ್ಮ ಸೋದರ ಮಾವನ.
ಹೌದ್ ಮತ್ತ ಯಪ್ಪ, ಮತ್ತ ನಮ್ಮ ಮಾವ ಇಲ್ಲಿಗೆ ಬಂದಿಂದನು ಸರಿ ಸರಿ ಪೇಪರ್ನ ಹೊಕ್ಕಿನಿ.
ನಿಲ್ಲಲೇ ನನ್ನ ಚಿನ್ನ, ಲಾರಿ ಹಿಂದೆ ಹೋದ್ರೆ ಧೂಳು, ಹುಡುಗಿಯರ ಹಿಂದೆ ಹೋದ್ರ ಗೋಳು ಅನ್ನುವಂಗ ಮಾಡ್ಬೇಡ. ಮೊದಲು ನನಗೊಂದು ಸಿಹಿ ಸುದ್ದಿ ಕೊಡು, ನಂತರ ನಿನ್ನ ಕೊರಳಿಗೆ ಕರಿಮಣಿ ಸರ ಕಟ್ಟಾಕ ನಾನಾ ಮಾಲೀಕ ಅಂತ ಅವಕಾಶ ಕೊಡು.
ಪೊಲೀಸರ ಲಗ್ನ ಆದ್ರ ನಮಗಿಲ್ಲ ನಿದ್ದಿ, ಇನ್ನು ಶುರುವಾಗತ್ತ ಊರಾಗ ಸುದ್ದಿ. ದೋಸ್ತ ನನಗ ನಿನಗ ಬೀಳಿ ಜಿದ್ದ ಜಿದ್ದೆ
ಒಂದು ಗಾಸುಮ
ಬಸನ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗ್ತೀನಿ ನಾ ದೂರ, ಕನಸಿನಾಗ ಕರದಂಗಾಕೈತಿ ನನ್ನ Hirebudihala ದೋಸ್ತರ, ನನ್ನ Hirebudihala ಗೆಳೆಯರ.
ಹುಟ್ಟಿದ ಊರಿನ ಬಡಿದಾರೆ, ಕೊಟ್ಟ ಮನೆಗೆ ಹೋಗಿ ಮಾನಸ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿ,
ನಿನ್ನ
ಸಲುವಾಗಿ ತಂದೆ ತಾಯಿ
ಕನಸಿನಾಗ ಕರಗಂತೆ ಆಡನ ಗೆಳೆಯರ, ಕೂಡಾಡ ಗೆಳೆಯರ. ಹುಟ್ಟಿದ ಊರಿನ ವಾದನ ಕಟ್ಟಿಕಲಿ ಬಡಿದಾರ, ಹೊತ್ತ ಮನೆಗೆ ಹೋಗಿ ನಟ್ಟ ಮಾಡತಿ ಸಂಸಾರ.
ಬಸ್ ಬಸ್.
ಕುರ್ಚಿದ ಕಾಲ್ಗೆಜ್ಜೆ ಕೈಯಾರ ಜೀವನ ನೆರವರಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ನೀಗಿದ್ದು ತಿಳಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರು ಹಚ್ಚುವಂಗಾಕ ತೆಲಿಗೆ. ಸುಳ್ಳೊಂದು ಸೊಟ್ಟೊಂದು ಏಳು ಮಂದಿ ಬಾಯಿ ಹಾಕಾಕ ತೆಲೆ ಹುಡುಗಿ.
ಸಿಗರೇಟ್.